ಸಜ್ಜನ ಸ್ನೇಹಿತರೆ, ನಿಮಗಾಗಿ ಮಾಡಿದ ಈ ವಿಡಿಯೋಗೆ ನಿಮ್ಮದೊಂದು ಲೈಕ್ ಇರಲಿ. ಲೋಕದಲ್ಲಿ ಎಷ್ಟು ಜನರಿದ್ದಾರೋ ಅಷ್ಟು ಅನುಭವಗಳಿವೆ. ಅವುಗಳಲ್ಲೇ ಕೆಲವು ಗ್ರಾಹ್ಯವಾದವು, ಕೆಲವು ತ್ಯಾಜ್ಯವಾದುದು. ಯಾವುದು ತ್ಯಾಜ್ಯ ಎಂದು ನಿರ್ಧಾರ ಮಾಡುವ ಓರೆಗಲ್ಲು ಯಾವುದು? ಅವರವರ ಸ್ವಂತ ಅನುಭವವಷ್ಟೇ. ಕಷ್ಟಗಳು ಚಾಕುವಿನಂತೆ, ಹಿಡಿ ಹಿಡಿದ್ರೆ ಉಪಯೋಗಕ್ಕೆ ಬರುತ್ತವೆ, ಕೊನೆ ಹಿಡಿದ್ರೆ ಕತ್ತರಿಸುತ್ತವೆ. ಆಡಿದ ನಂತರ ಮಾತು ನಿನ್ನನ್ನು ಆಳುತ್ತದೆ, ಆಡುವ ಮೊದಲು ನೀನೇ ಅದನ್ನು ಆಳುವೆ. ಜ್ಞಾನಾರ್ಜನೆಗಾಗಿ ಹೂಡಿದ ಬಂಡವಾಳ ಅತಿ ಹೆಚ್ಚಿನ ಬಡ್ಡಿಯನ್ನು ಗಳಿಸುತ್ತದೆ. ಕಣ್ಣಿನಲ್ಲಿ ನೋಡಿದ್ದೇ ಪರಮ ಸತ್ಯವಲ್ಲ, ಹೃದಯದಿಂದ ನೋಡ್ತಕ್ಕಂಥ ಮತ್ತೊಂದು ಶಕ್ತಿ ಮಾನವನಲ್ಲಿದೆ. ಸ್ನೇಹ ಸೌಜನ್ಯದಿಂದ ಮನುಷ್ಯನನ್ನು ಗೆಲ್ಲಬಹುದೇ ಹೊರತು ಬರೀ ಶಕ್ತಿಯಿಂದಲ್ಲ. ಆರಂಭ ಉತ್ತಮವಾಗಿದ್ದರೆ ಅರ್ಧ ಕೆಲಸ ಮಾಡಿ ಮುಗಿಸಿದಂತೆಯೇ. ನಿಜವಾದ ವಿದ್ಯಾಭ್ಯಾಸ ಹೊರಗಡೆಯಿಂದ ಸರಿ ಮಾಡುವಂತಹ ದೀಪದ ಬತ್ತಿಯ ಬೆಳಕಲ್ಲ, ಹೃದಯಾಂತರಾಳದಿಂದ ಚಿಮ್ಮಿ ಬರುವ ಮಿಣುಕು, ಶರೀರದ ಪ್ರತಿಭೆ ಇದ್ದಂತೆ. ಯಶಸ್ಸು ನಿರಂತರ ಪರಿಶ್ರಮ, ಬುದ್ಧಿಶಕ್ತಿಗಳಿಂದ ಸಾಧಿಸಬೇಕೇ ಹೊರತು ಹಣದಿಂದಲ್ಲ. ನಿಷ್ಠೆಯಿಂದ ದುಡಿಯುವವರನ್ನು ಕಂಡ್ರೆ ಬಡತನ ಓಡಿ ಹೋಗ್ತದೆ. ಮನಸ್ಸು ಯಾವಾಗಲೂ ಚುರುಕಾಗಿದ್ದರೆ ಅದು ಸಂತೋಷಕ್ಕೆ ಕಾರಣವಾಗುತ್ತದೆ. ತೆರೆದ ಮನಸ್ಸಿನಿಂದ ಎಲ್ಲವನ್ನೂ ಕೇಳಿಸಿಕೊಳ್ಳಬೇಕು. ನಮಗೆ ಅಗತ್ಯವೆನಿಸಿದ್ದನ್ನು ಮಾತ್ರ ನಾವು ಉಳಿಸಿಕೊಳ್ಳಬೇಕು. ಅಳುಕಿಲ್ಲದೆ ಕೊಡೋದನ್ನು ಕಲಿಯಬೇಕು. ವ್ಯಥೆಯಿಲ್ಲದೆ ಕಳೆದುಕೊಳ್ಳುವುದನ್ನು ಕಲಿಯಬೇಕು. ನೀಚತನವಿಲ್ಲದೆ ಗಳಿಸುವುದನ್ನು ಕಲಿಯಬೇಕು. ಅದೃಷ್ಟ ನಿಮ್ಮ ಮನೆಯ ಬಾಗಿಲನ್ನು ತಟ್ಟಬೇಕೆನ್ನುವಿರಾ? ಹಾಗಾದರೆ ಶ್ರದ್ಧೆಯಿಂದ ಕೆಲಸ ಮಾಡುವುದನ್ನು ಕಲಿಯಿರಿ. ಎಲ್ಲ ವ್ಯಯಗಳ ಪೈಕಿ ಅತ್ಯಂತ ದುಬಾರಿಯಾದುದೆಂದರೆ ಸಮಯದ ವ್ಯಯ. ರಸ್ತೆಯಲ್ಲಿ ತಿರುವು ಇದ್ದ ಮಾತ್ರಕ್ಕೆ ರಸ್ತೆ ಕೊನೆಗೊಳ್ಳುವುದಿಲ್ಲ. ಎಲ್ಲಿಯವರೆಗೆ ತಿರುವು ಮಾಡಲು ನೀವು ಎಡವುದಿಲ್ಲವೋ. ಜೀವನ ಎಂಬುದು ಸೈಕಲ್ ಸವಾರಿ ಇದ್ದಂತೆ, ಮುಂದಕ್ಕೆ ಚಲಿಸಿದ್ದಲ್ಲಿ ಮಾತ್ರ ಸಮತೋಲನ ಕಾಪಾಡಿಕೊಳ್ಳಲು ಸಾಧ್ಯ. ಸಮಸ್ಯೆಯಿಂದ ದೂರ ನಿಲ್ಲುವುದರಿಂದ ಪರಿಹಾರದ ಅಂತರವನ್ನು ಇನ್ನಷ್ಟು ವೃದ್ಧಿಸುತ್ತದೆ. ಹಾಗಾಗಿ ಸಮಸ್ಯೆಯಿಂದ ಬಚಾವಾಗುವ ಸುಲಭದ ದಾರಿ ಎಂದರೆ ಅದೇ ಸೂಕ್ತ ಪರಿಹಾರ ಕಂಡುಕೊಳ್ಳುವುದೇ ಆಗಿದೆ. ಯಾವತ್ತೂ ಅವಕಾಶಗಳಿಗಾಗಿ ಹಾತೊರೆಯದಿರಿ, ಯಾಕೆಂದರೆ ಕೆಲವೊಂದು ಅಂಶಗಳು ನಿಮ್ಮ ಪಾಲಿಗೆ ಹೇಗೆ ಕೈಗೂಡಲಿವೆ ಎಂಬುದು ಹೇಳಲು ಸಾಧ್ಯ. ಯಶಸ್ಸು ಎಂಬುದು ಬೈಕ್, ಅದು ಚಲಿಸುತ್ತಲೇ ಇರುತ್ತದೆ. ಅದರಲ್ಲಿ ಚಕ್ರವೆಂಬುದು ಆತ್ಮವಿಶ್ವಾಸವಾಗಿರುತ್ತದೆ. ಅಂದರೆ ಬೈಕ್ನ ಚಕ್ರದ ಹೊರತಾಗಿ ಗುರಿ ಮುಟ್ಟಲು ಸಾಧ್ಯನೇ ಇಲ್ಲ.
ಯಶಸ್ಸು ಉರಿಯುವ ದೀಪವಾದರೆ ಅಭ್ಯಾಸ ಅದನ್ನು ಉರಿಸುವ ಎಣ್ಣೆಯಿದ್ದಂತೆ. ಖಾಲಿ ಜೇಬು, ಹಸಿದ ಹೊಟ್ಟೆ, ಒಡೆದ ಹೃದಯ ಈ ಮೂರು ಜೀವನದಲ್ಲಿ ಅತ್ಯುತ್ತಮ ಪಾಠವನ್ನು ಕಲಿಸುತ್ತವೆ. ಅದೃಷ್ಟ ಧೈರ್ಯಶಾಲಿಯನ್ನಷ್ಟೇ ಅನುಗ್ರಹಿಸುತ್ತದೆ. ನಿಮಗೆ ದಾರಿ ಕಾಣಿಸದಿದ್ದಲ್ಲಿ ಹೊಸತೊಂದನ್ನು ಸೃಷ್ಟಿ ಮಾಡಿಕೊಳ್ಳಿ. ಹೆಸರಲ್ಲೇನಿದೆ ಗುಲಾಬಿ ಎಂದು ಕರೆಯುವ ಹೂವನ್ನು ಯಾವ ಹೆಸರಿನಿಂದ ಕರೆದರೂ ಅದರ ಪರಿಮಳದಲ್ಲಿ ಯಾವ ವ್ಯತ್ಯಾಸವೂ ಇಲ್ಲ. ಗಾಳಿಯಂತೆ ನೀನು ಜೀವನದ ಎಲ್ಲ ಭಾಗಗಳಲ್ಲೂ ಪ್ರವೇಶ ಪಡೆಯಬೇಕು, ಆದರೆ ಅಂಟಿಕೊಳ್ಳಬಾರದು. ಸಾಯಲು ಹತ್ತಾರು ದಾರಿಗಳಿವೆ, ಬದುಕಲು ಇರುವುದು ಅದೇ ಒಂದೇ ಒಂದು ದಾರಿ, ಆತ್ಮವಿಶ್ವಾಸ. ನಂಬಿಕೆಗಿಂತ ಸಂದೇಹವೇ ಹೆಚ್ಚಾದರೆ ಯಾವ ಸಂಬಂಧವೂ ಉಳಿಯುವುದಿಲ್ಲ. ಆದರೆ ಸಂದೇಹದ ನಡುವೆ ನಂಬಿಕೆ ಗಟ್ಟಿಯಾದರೆ ಯಾವ ಮನಸ್ಸು ಮುರಿಯಲ್ಲ. ಸಮಸ್ಯೆಯಿಂದ ದೂರ ನಿಲ್ಲುವುದರಿಂದ ಪರಿಹಾರದ ಅಂತರವನ್ನು ಇನ್ನಷ್ಟು ವೃದ್ಧಿಸುತ್ತದೆ. ಹಾಗಾಗಿ ಸಮಸ್ಯೆಯಿಂದ ಬಚಾವಾಗುವ ಸುಲಭದ ದಾರಿ ಅಂದರೆ ಅದಕ್ಕೆ ಸೂಕ್ತ ಪರಿಹಾರ ಕಂಡುಕೊಳ್ಳುವುದಾಗಿದೆ. ಸಜ್ಜನ ಸ್ನೇಹಿತರೆ, ಈ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯಗಳು ಏನು ಅಂತ ತಪ್ಪದೆ ಕಾಮೆಂಟ್ ಮಾಡಿ ತಿಳಿಸಿ. ಹಾಗೂ ಈ ವಿಡಿಯೋ ಇಷ್ಟ ಆದರೆ ಖಂಡಿತ ಲೈಕ್ ಮಾಡಿ. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. Thanks for watching.